ಉಪಲೋಕಾಯುಕ್ತರಿಂದ ಪಂಚಾಯಿತಿಗಳಿಗೆ ದಿಢೀರ್ ಭೇಟಿ, ಕಡತ ಪರಿಶೀಲನೆ, ಅಧಿಕಾರಿಗಳಿಗೆ ತರಾಟೆ. E5 ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲೆಯ ಆಡಳಿತದಲ್ಲಿ ಪಾರದರ್ಶಕತೆ ಮತ್ತು ಭ್ರಷ್ಟಾಚಾರ ನಿಯಂತ್ರಣಕ್ಕೆ ಒತ್ತು ನೀಡುವ ನಿಟ್ಟಿನಲ್ಲಿ ಉಪಲೋಕಾಯುಕ್ತ ಬಿ ವೀರಪ್ಪ ಅವರು ಶ್ರೀನಿವಾಸಪುರ ತಾಲೂಕಿನ ಎರಡು ಪ್ರಮುಖ ಗ್ರಾಮ ಪಂಚಾಯಿತಿಗಳಿಗೆ ದಿಢೀರ್ ಭೇಟಿ ನೀಡಿ ಕಡತಗಳ ಪರಿಶೀಲನೆ ನಡೆಸಿದರು. ಲೋಪದೋಷ ಕಂಡುಬಂದ ಹಿನ್ನೆಲೆಯಲ್ಲಿ ಸ್ಥಳದಲ್ಲಿದ್ದ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡ ಘಟನೆ ನಡೆಯಿತು. ಪರಿಶೀಲಿಸಿದ ಪ್ರದೇಶಗಳು ಮತ್ತು ವಿಷಯಗಳು. ಉಪಲೋಕಾಯುಕ್ತ ಬಿ ವೀರಪ್ಪ ಮತ್ತು ಅವರ ತಂಡವು ತಾಲೂಕಿನ ಜೆ ತಿಮ್ಮಸಂದ್ರ ಮತ್ತು ಆರಿಕುಂಟೆ ಗ್ರಾಮ ಪಂಚಾಯಿತಿಗಳಿಗೆ ಅನಿರೀಕ್ಷಿತವಾಗಿ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಸರ್ಕಾರದ ಪ್ರಮುಖ ಯೋಜನೆಗಳಾದ ನರೇಗಾ ಅನುಷ್ಠಾನ, ಕುಡಿಯುವ ನೀರು ಯೋಜನೆಗಳ ಪ್ರಗತಿ, ನೈರ್ಮಲ್ಯ ನಿರ್ವಹಣೆ ಮತ್ತು ಕಂದಾಯ ವಸೂಲಾತಿಗಳಿಗೆ ಸಂಬಂಧಿಸಿದ ಎಲ್ಲ ಕಡತಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಲಾಯಿತು. ಕಡತಗಳ ಪರಿಶೀಲನೆ ವೇಳೆ ಆಡಳಿತ ನಿರ್ವಹಣೆಯಲ್ಲಿನ ಹಲವು ಗಂಭೀರ ಲೋಪದೋಷಗಳು ಬೆಳಕಿಗೆ ಬಂದವು. ಮುಖ್ಯವಾಗಿ ಕೆಲ ಯೋಜನೆಗಳ ಅನುಷ್ಠಾನದಲ್ಲಿನ ವಿಳಂಬ ಮತ್ತು ಕಡತ ನಿರ್ವಹಣೆಯಲ್ಲಿನ ನಿರ್ಲಕ್ಷ್ಯದ ಬಗ್ಗೆ ಉಪಲೋಕಾಯುಕ್ತರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ಸ್ಥಳದಲ್ಲಿದ್ದ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಇತರ ಸಿಬ್ಬಂದಿಗಳನ್ನು ತರಾಟೆಗೆ ತೆಗೆದುಕೊಂಡ ಬಿ ವೀರಪ್ಪ ಅವರು, ಸಾರ್ವಜನಿಕರ ಹಣದ ಸದ್ಬಳಕೆ ಮತ್ತು ಪಾರದರ್ಶಕ ಆಡಳಿತಕ್ಕೆ ಅಡೆತಡೆ ಉಂಟು ಮಾಡುವ ಯಾವುದೇ ನಿರ್ಲಕ್ಷ್ಯವನ್ನು ಸಹಿಸಲಾಗದು ಅಂತ ಖಡಕ್ ಎಚ್ಚರಿಕೆ ನೀಡಿದರು. ಸರ್ಕಾರದ ಯೋಜನೆಗಳನ್ನು ಪರಿಣಾಮಕಾರಿಯಾಗಿ ಮತ್ತು ತ್ವರಿತವಾಗಿ ಜಾರಿಗೊಳಿಸುವಂತೆ ಹಾಗೂ ಕಡತಗಳನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಲಾಯಿತು. ಗ್ರಾಮ ಪಂಚಾಯಿತಿಗಳಲ್ಲಿ ಆಡಳಿತ ಸುಧಾರಣೆ ಮತ್ತು ಭ್ರಷ್ಟಾಚಾರ ನಿಯಂತ್ರಣದ ಭಾಗವಾಗಿ ಈ ದಿಢೀರ್ ಪರಿಶೀಲನೆ ನಡೆಸಲಾಗಿದೆ ಅಂತ ತಿಳಿದುಬಂದಿದೆ.
ನಾನು ಹೇಳಿದ್ದು ನಿಮ್ಗೆ ಅರ್ಥ ಆಗಲ್ಲ. ನಾನು ಹೇಳಿದ್ದು ನಿಮ್ಗೆ ಅರ್ಥ ಆಗಲ್ಲ. ನಿಮ್ಮ ಪಾಡಿಗೆ ಖರ್ಚು ಮಾಡಿಬಿಟ್ಟು ಮಹಜರ್ ಮಾಡಿಟ್ಕೊಂಡ್ಬಿಟ್ಟು ನೋ ಯೂಸ್. ಪ್ರೊಸೀಜರು ನೋಟಿಸ್ ಕೊಟ್ಟು ಅವನಿಗೆ ಎವಿಕ್ಟ್ ಮಾಡಿಸಿ, ವಿಲೇಜ್ ಮಹಜರ್ ಮಾಡಿ ಪೊಸಿಷನ್ ತಗೋಬೇಕು.
ಬೇಕಾದ್ರೆ ವಿಡಿಯೋ ಮಾಡಿದ್ರು ತೊಂದರೆ.
ಹಾ, ವಿಡಿಯೋ ಮಾಡಿ. ಇವತ್ತು ಪೊಸಿಷನ್ ತಗೊಂಡಿದ್ದೀವಿ, ಎಲ್ಲರೂ ಸಮಕ್ಷಮ. ಮತ್ತೆ ಅವನು ಅದೇ ಹೋದ್ರೆ ಕ್ರಿಮಿನಲ್ ಕೇಸ್ ಬುಕ್ ಮಾಡ್ಬೋದು. ಇವಾಗ ನೀವು ಮಾಡಿದ್ದು ಮತ್ತೆ ಹೋದ್ರು ಏನಾಗಲ್ಲ. ತಿಳ್ಕೋಬೇಕ್ರಿ. ಎಷ್ಟು ವರ್ಷ ನೀವು PDO? 15 years. Procedure ಗೊತ್ತಿಲ್ಲ. What is this ವಿನೋದ? ನಿಮ್ಮ ಇವನ್ ಕೇಳ್ಬೇಕು ಗೊತ್ತಾಗ್ತಾ ಇದ್ರೆ. You should draw the procedure. Draw ಮಾಡಿ ಪಬ್ಲಿಕ್ ನೋಟಿಸ್ ಕೊಡಬೇಕು, ಎನ್ಕ್ವೈರಿ ಮಾಡಬೇಕು. ಪಬ್ಲಿಕ್ ಅಲ್ಲಿ ಪೊಸಿಷನ್ ತಗೊಂಡಿದ್ದೀನಿ ನಾನು. ಆಮೇಲೆ ಸ್ಟ್ರೆಚ್ ಹೊಡೆದ್ರೆ ಕರೆಕ್ಟ್ ಆಗುತ್ತೆ. ನೀವು ಪಾಡ್ ಇಲ್ಲಿ ಪೇಪರ್ ಇಟ್ಕೊಂಡ್ರೆ ನಮ್ಗೆ ಗೊತ್ತಾಗುತ್ತೆ ಇದು? ಮಕ್ಕಳು ತೋರಿಸಿ, ಸಣ್ಣ ಮಕ್ಕಳಿಗೆ ಈ ಪೇಪರಲ್ಲಿ.
ತೋರಿಸ್ಬೇಕು, ಮತ್ತೆ ನೀನು ಅಲ್ಲೇ ನೋಡ್ತೀಯ.
ಆದ್ಮೇಲೆ ಬರಲೇ ಇಲ್ಲ ಸರ್.
ಎಲ್ಲಮ್ಮ?
ತೋರ್ಸು, ಯಾವ್ದ್ರಲ್ಲಿ?
9 ತಿಂಗಳಾದ್ಮೇಲೆ ಬರಲಿಲ್ಲ.
9, 10, 11 ತಿಂಗಳಾಗುತ್ತೆ, 2 ತಿಂಗಳಾಗುತ್ತೆ, ಯಾಕೆ ಬರ್ತಿಲ್ಲ? ಕ್ಯಾಶ್ ರಿಜಿಸ್ಟರ್ ಯಾಕೆ ಮೇಂಟೈನ್ ಮಾಡಿಲ್ಲಮ್ಮ? ಏ, ಎವ್ರಿ ಡೇ ಕ್ಯಾಶ್ ರಿಜಿಸ್ಟರ್ maintain ಮಾಡಬೇಕು, ಬೆಳಗ್ಗೆ ಸಾಯಂಕಾಲ.
ಇದು 15 ಖರ್ಚು ಮಾಡಿಲ್ವಾ?
15 ಹಣಕಾಸು
9 ತಿಂಗಳಾದ್ಮೇಲೆ ಮಾಡಲೇ ಇಲ್ವಾ? ಅಧ್ಯಕ್ಷರ ರಾಜೀನಾಮೆ ಕೊಟ್ಬಿಟ್ಟು.
ಇವಾಗ ಸೆಪ್ಟೆಂಬರ್ ಇಂದ ಏನೂ ಆಗಿಲ್ಲ.
ಆಯ್ತು, ಅಬ್ಸ್ಟ್ರಾಕ್ಟ್ ಹಾಕಿಲ್ಲ.
ಖರ್ಚು ಮಾಡಿಲ್ಲ.
ಆಯ್ತು, ಅಬ್ಸ್ಟ್ರಾಕ್ಟ್ ಯಾಕೆ ಹಾಕಿಲ್ಲ ನೀವು?
ಏನಾಗಿಲ್ಲ.
ಅಬ್ಸ್ಟ್ರಾಕ್ಟ್ ಕ್ಲೋಸಿಂಗ್ ಬ್ಯಾಲೆನ್ಸ್ ಬೇಕಲ್ಲ.
ಅವ ಆವತ್ತು ಕ್ಲೋಸ್ ಮಾಡಿ.
ನಿಮ್ಮವ್ರಿಗೆ ಡೈರೆಕ್ಷನ್ ಕೊಡಿ. ಎಲ್ಲ ನಮ್ಮ 24 ಗ್ರಾಮ ಪಂಚಾಯತಿಯಲ್ಲಿ
ಬರೀ
ಅಷ್ಟೇನಾ?
ನೋಟಿಸ್ ಕೊಡಿಸ್ಬೇಕು, ಎವಿಕ್ಷನ್ ನೋಟಿಸು. ಆಮೇಲೆ ಪೊಸಿಷನ್ ತಗೋಬೇಕು, ಅದು ಸ್ಕೆಚ್ ಡ್ರಾ ಮಾಡಬೇಕು.
ಇದು ಅದರದೇನಾ?
ಅಲ್ಲಿ ಪೊಸಿಷನ್ ತಗೊಂಡು ಮಾಜರ್ ಮಾಡಿ ವಿಲೇಜ್ ಹತ್ರ ವಿಲೇಜ್ ನಾಲ್ಕು ಜನ ಸೈನ್ ಹಾಕ್ಸಿ ಪೊಸಿಷನ್ ತಗೊಂಡಿದ್ದೀವಿ ಅಂತ.
ಅದೇ, ಒಂದೇ
ಆ ಥರ ಆದರೆ ನೆಕ್ಸ್ಟ್ ಅವನು ಎನ್ಕ್ರೋಚ್ ಎದುರ್ತಾನೆ. ನೀವು ಈ ಥರ ಪೇಪರ್ ಮಾಡ್ಕೊಂಡ್ರೆ ಆರಾಮಾಗಿ ಅಲ್ಲಿ ಹೋಗ್ತಾನೆ. ಇವಾಗ ನೀವು ಮಾಡಿದ್ರೆ ನಿಮ್ಮ ಅಮ್ಮ ಇಲ್ಲಿ ಸ್ಪಾಟ್ಗೆ ಹೋದ್ರೆ ಅವು ಹಂಗೆ ಇರ್ತಾರೆ, ಏನಾಗಿರಲ್ಲ. ಇಲ್ಲಿದೆ ರೆಕಾರ್ಡ್ ಅಲ್ಲ ಅಷ್ಟೇ, ಅದು ಹಂಗೆ ಇರ್ತದೆ. ಅವ್ರು ಹಂಗೆ ಕೆಲಸ ಮಾಡ್ತಾ ಇರ್ತಾರೆ, ಎನ್ಕ್ರೋಚ್ಮೆಂಟ್ ಹಂಗೆ ಇರ್ತದೆ. ಹೋಗ್ತಾನೆ.
ಸರ್, ಎಲ್ಲ ತಾವು ಹೇಳ್ದಂಗೆ ಸ್ಕೆಚ್ ಮಾಡಿಸ್ಬಿಟ್ಟಿದ್ದೀವಿ ಸರ್. ಯಾರೋ ನೆಕ್ಸ್ಟ್
ಗೌರ್ಮೆಂಟ್ಗೆ ರೆಮಿಟ್ ಆಗಿರೋದು.
ತಹಸೀಲ್ದಾರು, ನಾವು ಮತ್ತೆ ಸರ್ವೇಯರು ಪ್ರತಿಯೊಬ್ಬರು ಸೈನ್ ಮಾಡಿದ್ವಿ ಸರ್.
ಎಷ್ಟು ಕಲೆಕ್ಷನ್ ಆಗಿತ್ತು?
ಯಾಕಂದ್ರೆ
ಮಾಜರ್ ಮಾಡಬೇಕು, ಎವಿಕ್ಟೆಡ್, ಪೊಸಿಷನ್ ಟೇಕನ್. ಅವ್ರು ಭಯ ಇರ್ತದೆ. ನೆಕ್ಸ್ಟ್ ಅವ್ನು ಎವಿಕ್ಷನ್ ಮಾಡ್ತೀವಿ ಅಂತ ಹೇಳಿ ಮತ್ತೆ ಎನ್ಕ್ರೋಚ್ ಮಾಡಿದ್ರೆ 192 ಫಿಕ್ಸ್ ಮಾಡ್ಬೋದು ಅವ್ರ ಮೇಲೆ ಎನ್ಕ್ರೋಚರ್ ಅಂತ.
42,885.
ಬರಬೇಕು, ಬರಬೇಕು. ಎಷ್ಟು ಕಲೆಕ್ಷನ್ ಮಾಡಿದಿರಿ?
12,42,885.
ಮಿಕ್ಕಿದ್ದು ಯಾಕೆ? ಲಾಸ್ಟ್ ಇಯರ್ ಎಷ್ಟಾಗಿದೆ? ಲಾಸ್ಟ್ ಇಯರ್
12 13,25,000 ಆಗಿದೆ.
ಲಾಸ್ಟ್ ಇಯರ್ 13 ಲಕ್ಷ. ಇನ್ನೇ ಬಾಕಿ ಎಷ್ಟಿದೆ?
ಅದು 31 ಲಕ್ಷ ಇದೆ.
ಟೋಟಲ್ ಎಷ್ಟು ಬಾಕಿ ಇವಾಗ?
ಟೋಟಲ್ 54 ಲಕ್ಷ.
ಸ್ಟೇಟ್ಮೆಂಟ್ ಕೊಡಿ, ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಿ.
ಈ ಸೊಣ್ಣಪ್ಪ ಯಾರು ಡೈಲಿ 2,000, 2,500, ನಿಮ್ಗೆ 3,000 ಆಗ್ತಾ ಇದಲ್ಲ, 5,000.
ಯಾರೋ ಫ್ರೆಂಡ?
ಡೈಲಿ ಹಾಕ್ತಾನೆ.
ನರೇಗಾ ಫೈಲ್ಸ್ ತಗೊಂಡು
ಡಾಕ್ಯುಮೆಂಟ್ಸ್ ಕೊಡಿ.
ಏ, ಸೆಕ್ರೆಟ್ರಿ. ಏ, ಇವ್ರು ಕೈ ಕಟ್ಕೊಂಡು ನಿಂತ್ಕೊತಾರೆ. ಸೆಕ್ರೆಟ್ರಿ. ತಗೋಬಾ, ನರೇಗಾ.
ಎಲ್ಲರೂ ಸೇರಿ ನಮ್ಗೆ 2 ವರ್ಷದ್ದು ನೀವು ಇದು ಕೊಡಿ, ಬ್ಯಾಂಕ್ ಅಕೌಂಟ್ಸ್ ಕೊಡಿ.
ಏ, ಯಾರು ಇವ್ರು? ಸಣ್ಣಪ್ಪ ಯಾರು?
ಬ್ಯಾಂಕ್. ಅಲ್ಲ, ಅವ್ರ ಮೇಲೆ ಇದು ಇದ್ರೆ ನಮ್ಗೆ ಸಂತೋಷ, ಬಿಲ್ಡಿಂಗ್.
ಈಕೆ ಹಾಕಿ.